ಭಾಲ್ಕಿ ತಹಶೀಲ್ದಾರ್ ಕಚೇರಿಯ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಸಾರ್ವಜನಿಕ ಹಣ ಲೂಟಿ. ಪ್ರತಿಯೊಂದು ಕೆಲಸಕ್ಕೆ ದರಗಳನ್ನು ದಳ್ಳಾಳಿಗಳು ನಿಗದಿಪಡಿಸಿದ್ದಾರೆ. ಒಬ್ಬ ವ್ಯಕ್ತಿಯು ಬ್ರೋಕರ್ ಮೂಲಕ ಕೆಲಸ ಮಾಡದಿದ್ದರೆ ಅವನ ಕೆಲಸವು ದೀರ್ಘಕಾಲದವರೆಗೆ ಬಾಕಿ ಇರುತ್ತದೆ. ಸಬ್ ರಿಜಿಸ್ಟರ್ ಕ್ಯಾಂಪಸ್ನಲ್ಲಿ ಹತ್ತು ಬ್ರೋಕರ್ಗಳು ನೋಂದಾಯಿಸಲ್ಪಟ್ಟಿದ್ದಾರೆ ಮತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಬ್ರೋಕರ್ಗಳು ಇಲ್ಲಿ ಕೆಲಸ ಮಾಡುವುದನ್ನ ಕಾಣಬಹುದು. ಇಸಿ ಮತ್ತು ಸಿಸಿಗೆ ಒಂದು ಸಾವಿರ ನಿಗದಿಪಡಿಸಿದಂತೆ, ಆದರೆ ಅದರ ನಿಜವಾದ ಶುಲ್ಕ ಮೊದಲ ವರ್ಷಕ್ಕೆ ಮೂವತ್ತೈದು ರೂಪಾಯಿ ಮತ್ತು ಉಳಿದ ಪ್ರತಿ ವರ್ಷಕ್ಕೆ ಹತ್ತು ರೂಪಾಯಿ. ಪ್ರತಿಭಾನ್ವಿತ ನೋಂದಣಿಗೆ ಎಂಟು ಸಾವಿರದಿಂದ ಹತ್ತು ಸಾವಿರ ನಿಗದಿಪಡಿಸಲಾಗಿದೆ. ಆದರೆ ಅದರ ನಿಜವಾದ ಶುಲ್ಕ ನಗರ ಮತ್ತು ಪುರಸಭೆಗೆ ಮೂರು ಸಾವಿರ ರೂಪಾಯಿ. ಕರ್ನಾಟಕ ಸರ್ಕಾರವು ಬೇಸಿಗೆ ಕಾಲಕ್ಕೆ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಸಮಯವನ್ನ ನಿಗದಿಪಡಿಸಿದೆ. ಆದರೆ ನೋಂದಣಿದಾರರು ಬೆಳಗ್ಗೆ ಒಂಬತ್ತರಿಂದ ಒಂಬತ್ತು ಮೂವತ್ತರವರೆಗೆ ಕಚೇರಿಗೆ ಬರುತ್ತಾರೆ. ಇದಕ್ಕೆ ಯಾವುದೇ ನಿಗದಿತ ಸಮಯವಿಲ್ಲ. ಬುದ್ಧ ಪೂರ್ಣಿಮೆಯ ಸಂದರ್ಭದಲ್ಲಿ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಬ್ ರಿಜಿಸ್ಟ್ರಾರ್ ಸೇರಿದಂತೆ ಯಾವುದೇ ಕಚೇರಿ ಸಿಬ್ಬಂದಿ ಇರಲಿಲ್ಲ. ದಳ್ಳಾಳಿಗಳು ಮಾತ್ರ ಹಾಜರಿದ್ದರು. ಸುಪ್ರಭಾತ ನ್ಯೂಸ್, ಭಾಲ್ಕಿ.
ನೋಡಿ ಭೇಟಿ ನೋಡಿ.
ಆ ಒಬ್ಬ ಸರ್ಪ್ರೈಸ್.
ಹಾಂ, ಹೇಳ್ರಿ.
ಒಂದು ಸರ್ವೆ ನಂಬರ್ ಚೌದ ಬಟ್ಟ ಇದು ಪಂದ್ರ ಬಟ್ಟ ದೋನ್ದಾಗ ಹೆಸರು ಮಾಡಿದ್ದಾರೆ.
ಇಳಕಲ್ ಸಾಡಿ ಸೆಂಟರ್ ಭಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call seven nine seven five double seven double six nine four.